ಎಲ್ಲ ರೈತರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್. PM Kisan 19ನೇ ಕಂತು ಇವತ್ತು ಮಧ್ಯಾಹ್ನ 3 ಗಂಟೆಗೆ ಬಿಡುಗಡೆ ಆಗ್ತಾ ಇದೆ. ಹೌದು, ಫೆಬ್ರವರಿ 24 ಇವತ್ತು ಮಧ್ಯಾಹ್ನ 3 ಗಂಟೆಗೆ ಪ್ರತಿಯೊಬ್ಬ ರೈತರ ಖಾತೆಗೆ 2000 ರೂಪಾಯಿ ಅಮೌಂಟು ಬರ್ತಾ ಇದೆ. ಸರ್ಕಾರದಿಂದ ಒಂದು ಅಧಿಕೃತ ಆದೇಶ ಕೂಡ ಬಂದಿದೆ. ನಿಮಗೆ ಹಣ ಬರಬೇಕು ಅಂದರೆ ಏನು ಮಾಡಬೇಕು? ನಮಗೇನೋ ಒಂದು ಪ್ರಾಬ್ಲಮ್ ಆಗಿ ಹಣ ಅರ್ಧಕ್ಕೆ ಬಂದು ಸ್ಟಾಪ್ ಆಗಿಬಿಟ್ಟಿದೆ, ಇತ್ತೀಚೆಗೆ ಹಣ ಬರ್ತಿಲ್ಲ ಅಂದರೆ, ಅಥವಾ ನಿಮಗೆ ಇನ್ನೂ ಕೂಡ ನಾನು PM ಕಿಸಾನ್ಗೆ ಅಪ್ಲೈ ಮಾಡಿಲ್ಲ, ಈಗ ಅಪ್ಲೈ ಮಾಡಬಹುದಾ, ಹೇಗೆ ಅಪ್ಲೈ ಮಾಡೋದು, ಎಕ್ಸ್ಟ್ರಾ ಡೀಟೇಲ್ಸ್ ಬೇಕಿತ್ತು ಅಂದರೆ ದಯವಿಟ್ಟು ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. PM Kisan ಹೆಸರಲ್ಲೇ ಇದೆ PM ಅಂತ, ಪ್ರಧಾನ ನರೇಂದ್ರ ಮೋದಿ ಅವರ ಕಡೆಯಿಂದ ಬರುವಂತಹ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹಣ ವರ್ಷಕ್ಕೆ 3 ಸಲ ಬರುತ್ತೆ, 4 ತಿಂಗಳಿಗೊಮ್ಮೆ ಬರುತ್ತೆ. ನಿಮಗೆ ಒಟ್ಟು 6,000 ರೂಪಾಯಿ ಅಮೌಂಟ್ ಬರುತ್ತೆ. ಲಾಸ್ಟ್ ಟೈಮ್ ಅಕ್ಟೋಬರಲ್ಲಿ PM Kisan ಹಣ ಬಂದಿತ್ತು. 19ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇದ್ದಂತಹ ರೈತರಿಗೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವರು ಒಂದು ಭರ್ಜರಿ ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. 19ನೇ ಕಂತಿನ ಹಣ ಬಿಡುಗಡೆಗೆ ದಿನಾಂಕವನ್ನು ನಿಗದಿ ಮಾಡಿಕೊಂಡು ಫೆಬ್ರವರಿ 24ನೇ ತಾರೀಕು ಅಂದರೆ ಇವತ್ತು ಮಧ್ಯಾಹ್ನ 3 ಗಂಟೆಯಿಂದ ಹಣ ಬಿಡುಗಡೆ ಮಾಡ್ತೀವಿ ಅಂತ ತಿಳಿಸಿದ್ದಾರೆ. ಸುಮಾರು 22,000 ಕೋಟಿಗಿಂತ ಹೆಚ್ಚು ಹಣ ಇವತ್ತು ಒಂದೇ ದಿನ ಬಿಡುಗಡೆ ಆಗ್ತಾ ಇದೆ. ಸುಮಾರು 9 ಕೋಟಿ 80 ಲಕ್ಷಕ್ಕಿಂತ ಹೆಚ್ಚಿನ ರೈತರ ಖಾತೆಗೆ ಇವತ್ತು 2,000 ರೂಪಾಯಿ ಅಮೌಂಟು ಕ್ರೆಡಿಟ್ ಆಗ್ತಾ ಇದೆ. ಬಿಹಾರದಲ್ಲಿ ನರೇಂದ್ರ ಮೋದಿ ಅವರು ಹಲವಾರು ಯೋಜನೆಗಳಿಗೆ ಚಾಲನೆ ಕೂಡ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ PM Kisan ಹಣ ಕೂಡ ಬಿಡುಗಡೆ ಮಾಡ್ತಾರೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಜೊತೆಗೆ PM Kisan apply ಮಾಡಿರೋ ಪ್ರತಿಯೊಬ್ಬರಿಗೂ ಕೂಡ ಒಂದು ಮೆಸೇಜ್ ಕೂಡ ಬಂದಿದೆ, ಇವತ್ತು ಹಣ ಬಿಡುಗಡೆ ಆಗುತ್ತೆ ಅಂತ. ಅದ್ರದ್ದು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ. ಅದರಲ್ಲಿ ಇನ್ನೊಂದು ಏನು ಹೇಳಿದ್ದಾರೆ ಅಂದರೆ, ನಮ್ಮದು ರೈತ ಕಲ್ಯಾಣಕ್ಕೆ ಮೀಸಲಾದ ಸರ್ಕಾರ ಮತ್ತು ಇದೇ ಮನೋಭಾವವನ್ನು ನಾವು ಮುಂದಕ್ಕೆ ತಗೊಂಡು ಹೋಗ್ತೀವಿ. ಬಾಗಲ್ಪುರದಲ್ಲಿ ನಡೆಯುವ ಕಾರ್ಯಕ್ರಮದಿಂದ ಕೋಟ್ಯಾಂತರ ರೈತರ ಜನರಿಗೆ PM Kisan 19ನೇ ಕಂತಿನ ಹಣವನ್ನು ವಿತರಿಸ ಆಗೋದು. ಇದನ್ನ ಎಕ್ಸಲ್ಲಿ ಅವರು ಕೂಡ ಟ್ವೀಟ್ ಮಾಡಿ ತಿಳಿಸ್ಕೊಂಡಿದ್ದಾರೆ, ನಾನು ಇವತ್ತು PM Kisan ಹಣ ಬಿಡುಗಡೆ ಮಾಡ್ತಾ ಇದ್ದೀನಿ ಅಂತ. ಇದಕ್ಕಿಂತ ಮುಂಚೆ ಅಕ್ಟೋಬರಲ್ಲಿ ಅವರು ಹಣ ಬಿಡುಗಡೆ ಮಾಡ್ತಾ ಇದ್ರು. ಇನ್ನು ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಆರ್ಥಿಕ ನೆರವು ನೀಡೋದಕ್ಕೋಸ್ಕರ ಈ ಯೋಜನೆನ ಅವರು ಜಾರಿಗೆ ತಂದಿದ್ದಾರೆ. ಈಗಲೂ ಕೂಡ ಯಾರಾದರೂ ಅಪ್ಲಿಕೇಶನ್ ಹಾಕೋರಿದ್ರೆ ಅಪ್ಲಿಕೇಶನ್ ಹಾಕೋಬಹುದು. 2019ರಲ್ಲಿ ಜಾರಿಗೆ ಬಂದಿದ್ದು ಇಲ್ಲಿವರೆಗೂ 19ನೇ ಕಂತಿನ ಹಣ ಇವತ್ತು ಜಮೆ ಆಗುತ್ತೆ ಅಂದರೆ 18 30 18 ಎರಡಲಿ 36,000 ರೂಪಾಯಿವರೆಗೂ ಅಮೌಂಟು ಕ್ರೆಡಿಟ್ ಆಗಿದೆ. ಈಗ ಯಾರಾದರೂ ರೈತರು ಇದ್ದರು ಅಂದರೆ ಈಗಲೂ ಕೂಡ ಅಪ್ಲಿಕೇಶನ್ ಹಾಕೊಳ್ಳೋದಕ್ಕೆ ಎಲಿಜಿಬಲ್ ಇರ್ತಾರೆ. ಒಂದು ವರ್ಷಕ್ಕೆ 6,000 ರೂಪಾಯಿ ಅಮೌಂಟ್ ಕೊಡ್ತಾರೆ. 3 ಸಮಾನ ಕಂತುಗಳಲ್ಲಿ ಅಂದರೆ 4 ತಿಂಗಳಿಗೊಮ್ಮೆ ನಿಮಗೆ 2-2 ಸಾವಿರ ರೂಪಾಯಿ ಅಮೌಂಟು ಕ್ರೆಡಿಟ್ ಮಾಡ್ತಾರೆ. ಓಕೆನಾ? ಜೊತೆಗೆ ಈ ಹಣ ಪಡ್ಕೊಳ್ಳೋದಕ್ಕೆ ಪ್ರತಿಯೊಬ್ಬರು ಕೂಡ eKYCನ ಮಾಡಿಸ್ಕೊಂಡಿರಲೇಬೇಕು. ಪ್ರತಿಯೊಬ್ಬ ರೈತ ಕೂಡ ಆಧಾರ್ ಕಾರ್ಡ್ಗೆ ಮೊಬೈಲ್ ನಂಬರ್ ಲಿಂಕ್ ಆಗಿರಬೇಕು, eKYC ಆಗಿರಬೇಕು. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ ಅಮೌಂಟ್ ಬರೋದಿಲ್ಲ. ತುಂಬ ಜನದ ಅಮೌಂಟು ಸ್ಟಾಪ್ ಆಗಿದೆ, eKYC ಆಗಿಲ್ಲ ಅಂತ. ಸೊ eKYC ಮಾಡಿಸೋದು ಹೇಗೆ ಅಂದರೆ 3 ಥರ ನೀವು eKYCನ ಮಾಡಿಸ್ಕೋಬಹುದು. ಒಂದು OTP ಆಧಾರಿತ eKYC, ಅದಕ್ಕೆ PM Kisan portal ಇದೆ ಅಥವಾ ಮೊಬೈಲ್ ಅಪ್ಲಿಕೇಶನ್ PM Kisan ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಅಲ್ಲಿ ಬೇಕಿದ್ರು ನೀವು eKYCನ ಮಾಡಿಸ್ಕೋಬಹುದು. ಇದು ಕಂಪಲ್ಸರಿ.
ಮೊಬೈಲಲ್ಲೇ ಮಾಡ್ಕೊಳ್ಬೋದು, ಸುಲಭವಾಗಿ ನೀವೇ ಮಾಡ್ಕೋಬಹುದು. ಇನ್ನು ಬಂದು ನೆಕ್ಸ್ಟು ಬಯೋಮೆಟ್ರಿಕ್ ಆಧಾರಿತ eKYC, ಹೆಬ್ಬೆರಳನ್ನ ಇಟ್ಬಿಟ್ಟು ನೀವು ಮಾಡುವಂತಹ eKYC ಬಂದು ಸಾಮಾನ್ಯ ಸೇವಾ ಕೇಂದ್ರಗಳಲ್ಲಿ CSCಗಳಲ್ಲಿ ಇರುತ್ತೆ. ಕರ್ನಾಟಕ ಒನ್, ಗ್ರಾಮ ಒನ್, ಬೆಂಗಳೂರು ಒನ್ಗಳಲ್ಲಿ ಕೂಡ ನಿಮಗೆ ಆಪ್ಷನ್ ಇರುತ್ತೆ. ನೆಕ್ಸ್ಟ್ ರಾಜ್ಯ ಸೇವಾ ಕೇಂದ್ರಗಳಲ್ಲಿ ಕೂಡ ಇರುತ್ತೆ. ಅಲ್ಲಿ ಕೂಡ ನೀವು ಹೋಗಿ ಮುಖ ದೃಢೀಕರಣ ಮಾಡಿಕೊಂಡು, ಅಂದರೆ ನಿಮ್ಮ ಫೋಟೋನ ತಗೊಂಡು eKYCನ ಮಾಡಿಸ್ಕೋಬಹುದಾಗಿರುತ್ತೆ. ಪ್ರತಿಯೊಬ್ಬ ರೈತ ಫಲಾನುಭವಿ ಕೂಡ PM Kisan ಹಣ ಪಡಿಬೇಕು ಅಂದರೆ ಮಿಸ್ ಇಲ್ಲದೆ ನೀವು KYCನ ಮಾಡಿಸ್ಕೊಳ್ಳೇಬೇಕಾಗುತ್ತೆ. ಸುಮಾರು ಇವತ್ತು 22,000 ಕೋಟಿ ಹಣ ಬಿಡುಗಡೆ ಮಾಡ್ತಾ ಇದ್ದಾರೆ. ಎಲ್ರಿಗೂ ಕೂಡ ಒಂದು ಖುಷಿ ವಿಚಾರ ಅಂತಲೇ ಹೇಳಬಹುದು. 19ನೇ ಕಂತಿನ PM Kisan ಇವತ್ತು ಯಾರಿಗೆ ಬಂದಿರುತ್ತೆ, ದಯವಿಟ್ಟು ವಿಡಿಯೋ ನೋಡ್ತಿರೋರಿಗೆ ಅಮೌಂಟ್ ಕ್ರೆಡಿಟ್ ಆಗಿತ್ತು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಸಹಾಯ ಆಗುತ್ತೆ, ಒಂದು ಇನ್ಫಾರ್ಮೇಷನ್ ಕೂಡ ಸಿಕ್ದಂಗೆ ಆಗುತ್ತೆ. ಇನ್ನು PM ಕಿಸಾನ್ದು ಮೆಸೇಜ್ ಬಂದಿರೋದು ಸ್ಕ್ರೀನ್ಶಾಟ್ ಹಾಕ್ತೀನಿ ಅಂತ ಹೇಳಿದೆ, ಅದು ಕೂಡ ನಿಮಗೆ ಸ್ಕ್ರೀನ್ಶಾಟ್ ಶೇರ್ ಮಾಡ್ತಾ ಇದ್ದೀನಿ, ಒಂದ್ಸಲ ನೋಡ್ಕೊಬಿಡಿ. ನೋಡಿ, ಇದರಲ್ಲಿ ಈ ರೀತಿ ಇದೆ. ಗೌರವಾನ್ವಿತ ಪ್ರಧಾನಮಂತ್ರಿಗಳು PM Kisan ಯೋಜನೆಯ 19ನೇ ಕಂತಿನ ಆರ್ಥಿಕ ನೆರವು ವರ್ಗಾವಣೆಯ ದಿನಾಂಕವನ್ನು 24/2 ಮಧ್ಯಾಹ್ನ 2 ಗಂಟೆಗೆ ನೋಡಿ ವೆಬ್ಸೈಟ್ ಕೂಡ ಹಾಕಿದ್ದಾರೆ. ಈ ಲಿಂಕ್ ಮುಖಾಂತರ ನೀವು ಹೋಗಿ ಭಾಗ ಆಗಬಹುದು. ಮತ್ತು ಇದರಲ್ಲಿ 2 ಗಂಟೆಗೆ ಅಮೌಂಟು ಬಿಡುಗಡೆ ಮಾಡ್ತಾರೆ ಅಂತ ಕೂಡ ಇನ್ಫಾರ್ಮೇಷನ್ನ ಕೊಟ್ಟಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್, ಕೇಂದ್ರ ಸಂಪುಟ ಸಚಿವರು, ಕೃಷಿ ಮತ್ತು ರೈತ ಕಲ್ಯಾಣ ಇಲಾಖೆಯಿಂದ ಪ್ರತಿಯೊಬ್ಬರಿಗೂ PM Kisan apply ಮಾಡಿ ಡಾಟಾ ಅಪ್ಡೇಟ್ ಮಾಡಿಸ್ಕೊಂಡಿರ್ತಾರಲ್ಲ, ಅಂದರೆ eKYC ಮಾಡಿಸಿರುವಂತಹ ರೈತರಿಗೆ ಈ ರೀತಿಯಾಗಿ ಒಂದು ಮೆಸೇಜ್ ಬಂದಿದೆ. ನಿಮಗೂ ಕೂಡ ಈ ಮೆಸೇಜ್ ರಿಸೀವ್ ಆಗಿತ್ತು ಅಂದರೆ ರಿಸೀವ್ ಆಗಿದೆ ಅಂತ ಹೇಳ್ತಾ, ಅಮೌಂಟ್ ಏನಾದರೂ ಕ್ರೆಡಿಟ್ ಆಯಿತು ಅಂದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಇಷ್ಟುವರೆಗೂ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಧನ್ಯವಾದಗಳು. Thank you for watching friends.